ನಾಗರಿಕ ಬಂಧುಗಳು ಮತ್ತು ನಮ್ಮೆಲ್ಲ ನಾಯಕರುಗಳು, ಇವತ್ತು ವಿಶೇಷವಾಗಿ ದಿವಂಗತ ಮಾಜಿ ಪ್ರಧಾನಿಗಳು, ದೇಶ ಕಂಡಂತ ಅಪ್ರತಿಮ ನಾಯಕರಾದಂತ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ 25ನೇ ತಾರೀಕು ಇಡೀ ಕ್ಷೇತ್ರದಲ್ಲಿ ಹೆಲ್ಮೆಟ್ ವಿತರಣೆಯನ್ನ ಮಾಡಬೇಕು ಅಂತ ಏನು ಸಾಂಕೇತಿಕವಾಗಿ ಬಾಗೇಪಲ್ಲಿ ಏನು ನಮ್ಮ ಗೃಹ ಕಚೇರಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ವಿಶೇಷವಾಗಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಇದೇ ತರ ಕಾರ್ಯಕ್ರಮ ಮಾಡಬೇಕು ಅಂತ ಈ ಒಂದು ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಈಗಾಗಲೇ ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದ್ದಾರೆ. ಆ ಒಂದು ಕಡ್ಡಾಯ ಮಾಡಿರ್ತಕ್ಕಂಥ ಒಂದು ತುಂಬಾ ಸಂತೋಷದ ವಿಚಾರ ಅದು. ಯಾಕೆಂದ್ರೆ ನಾವು ಈಗಿರ್ತಕ್ಕಂಥ ರಸ್ತೆಗಳು ಯಾವ ರೀತಿ ಇದೆ, ಹದಗೆಟ್ಟಿದೆ, ಹಳ್ಳಗಳಿದೆ, ನಾವು ಗುಂಡಿಗಳಲ್ಲಿ ಯಾವ ರೀತಿ ಹೋಗ್ತೀವಿ ಅಂತಾನೆ ಅರ್ಥ ಆಗಲ್ಲ, ಬಿದ್ರೆ ನಾವು ಮೇಲಕ್ಕೆ ಎದ್ದೊಳ್ತೀವಿ ಅಂತಾನೆ ಅರ್ಥ ಆಗಲ್ಲ. ಆ ತಲೆಗೆ ಒಂದು ಸುರಕ್ಷಿತವಾಗಿ ಒಂದು ಹೆಲ್ಮೆಟ್ ಇದ್ರೆ ನಮ್ಮೆಲ್ಲ ಮನೇಲಿ ಇರ್ತಕ್ಕಂಥ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲ ಕೂಡ ನಮ್ಮನ್ನ ಕಾಯ್ತಾ ಇರ್ತಾರೆ. ನಾವಿಲ್ಲಿರ್ತಕ್ಕಂಥವ್ರೆಲ್ಲ ಪ್ರತಿದಿನ ನಾವು ಪ್ರತಿನಿತ್ಯ ಗಾಡಿಯಲ್ಲಿ ಓಡಾಡ್ತಕ್ಕಂಥವ್ರೆ, ಅವ್ರಿಗೆಲ್ಲ ಕೂಡ ಹೆಲ್ಮೆಟ್ ಇದ್ರೆ ತುಂಬಾ ಸುರಕ್ಷಿತವಾಗಿರ್ತಾರೆ. ಅಕಸ್ಮಾತ್ ಬಿದ್ರೂ ಕೂಡ ಒಂದು ತಲೆ ಗೇಟ್ ಆಗಲ್ಲ. ಒಂದ್ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಉದ್ದೇಶದಿಂದ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಆದೇಶವನ್ನು ಹೊರಡಿಸಿದ್ದಾರೆ ಹೆಲ್ಮೆಟ್ ಕಡ್ಡಾಯ ಅಂತ. ಅದಕ್ಕೆ ಈಗಾಗಲೇ ನಾವು 2022ರಲ್ಲೇ ಹೆಲ್ಮೆಟ್ ಅನ್ನ ನೀಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಯಾಕಂದ್ರೆ ಆಗ ಕಡ್ಡಾಯ ಇಲ್ಲ, ಈ ಕಡ್ಡಾಯ ಮಾಡೋದಕ್ಕೋಸ್ಕರ ಆ ಹೆಲ್ಮೆಟ್ ಎಲ್ಲ ಈಗ ತೆಗಿತಾ ಇದ್ದಾರೆ. ನಮ್ಮವ್ರ ಜನಕ್ಕೆ ಏನಾಗಿದೆ ಅಂದ್ರೆ ಅವೇರ್ನೆಸ್ ಮೂಡ್ತಾ ಇಲ್ಲ. ನಮ್ಮ ಸೇಫ್ಟಿಗೋಸ್ಕರ ಹೆಲ್ಮೆಟ್ ಹಾಕ್ತಾ ಇರೋದು ನಾವು. ಅದನ್ನ ನಾವೆಲ್ಲ ಕೂಡ ಅಳವಡಿಸ್ಕೋಬೇಕು. ನಾವೆಲ್ಲ ಕೂಡ ಪ್ರತಿನಿತ್ಯ ಓಡಾಡ್ತಕ್ಕಂಥವ್ರು, ನಮ್ಮ ದಾರಿಗಳು ಚೆನ್ನಾಗಿರಲ್ಲ. ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ದಾರಿಗಳು ರಸ್ತೆ ಮಾಡ್ತಾ ಇದೆ ಅಂತ ನಿಮ್ಗೆಲ್ಲ ಗೊತ್ತಿರೋದು, ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದೆ ಅಂತ. ಇವತ್ತು ಗುಣಿ ಮುಚ್ಚಕ್ ಕಾಸಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ರೌಡಿಸಂ ಸರ್ಕಾರ ಅಂತ ಆಲ್ರೆಡಿ ಬಿರುದಾಗಿದೆ. ಬಳ್ಳಾರಿಯಲ್ಲಿ ನೋಡ್ತಾ ಇದ್ರ ನೀವೇ, ಕೆಲಸ ಕಾರ್ಯ ಮಾಡಕ್ಕಿಲ್ಲ ಅಂತ ಹೇಳ್ಬಿಟ್ಟು ಈಗೆಲ್ಲ ಗನ್ನುಗಳು ಹಿಡ್ಕೊಂಡು ನಿಂತ್ಕೊಂಡು ಶೂಟ್ ಔಟ್ ಮಾಡ್ಕೊಂಡು ಕಾರ್ಯಕರ್ತರನ್ನ ಸಾಯಿಸೋ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈ ನಿಟ್ಟಿನಲ್ಲಿ ಅಳವಡಿಸ್ಕೋಬೇಕು, ತಮ್ಮ ಜೀವಕ್ಕೆ ತಾವು ರಕ್ಷಣೆಯನ್ನ ನೀಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನಾನು ಮನವಿ ಮಾಡ್ತೀನಿ. ಮತ್ತು ವಿಶೇಷವಾಗಿ ಇವತ್ತು ಯಾರಿಗೆ ಟೋಕನ್ ಅನ್ನ ನೀಡಿದ್ರು ಅವ್ರು ಮಾತ್ರ ಇಲ್ಲೂ ಕೂಡ ಈ ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ಪಂಚಾಯತಿಲೂ ಇದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ನೀಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ. ಬೂತ್ ಮಟ್ಟದಲ್ಲಿ ಕೂಡ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳು ನಿಮ್ಗೆಲ್ಲ ಕೂಡ ಆ ಟೋಕನ್ ವಿತರಣೆ ಮಾಡಿ ಹಂತ ಹಂತವಾಗಿ ಕೊಡುವಂತ ಒಂದು ವ್ಯವಸ್ಥೆ ಕೂಡ ಮಾಡ್ತೀವಿ. ಇದನ್ನ ಸಂಪೂರ್ಣವಾಗಿ ಎಲ್ಲರೂ ಕೂಡ ಯಶಸ್ವಿ ಮಾಡಬೇಕು.
ವಿತರಣೆ ಕಾರ್ಯಕ್ರಮ ನಡೀತಾ ಇದೆ.
టోకన్ చేతిలో పెట్టుకోండి అప్పో.
ದೇಶದ ರಾಷ್ಟ್ರೀಯ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳು, ದೇಶ ಕಂಡಂಥ ಅಪ್ರತಿಮ ಅಜಾತಶತ್ರು ಸನ್ಮಾನ್ಯ ವಾಜಪೇಯಿ ಅವರ ಬರ್ತ್ಡೇ, ಅದು ಹುಟ್ಟುಹಬ್ಬದ ಪ್ರಯುಕ್ತ 25ನೇ ತಾರೀಕು ಸಾಂಕೇತಿಕವಾಗಿ ಬಾಗೇಪಲ್ಲಿಯಲ್ಲಿ ಸುಮಾರು ಸಾವಿರಾರು ಜನಕ್ಕೆ ಹೆಲ್ಮೆಟನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತುಂಬ ಯಶಸ್ವಿಯಾಗಾಯಿತು. ಇವತ್ತು GUDIBANDE ಪಟ್ನ ಮತ್ತು ಎಲ್ಲೋಡು, ಉಲ್ಲೋಡು ಮತ್ತು ಹಂಸಂದ್ರ 3 ಗ್ರಾಮ ಪಂಚಾಯತಿಗಳು, ಒಂದು ಪಟ್ಟಣ ಪಂಚಾಯತಿ. ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ, ಕಾರ್ಯಕರ್ತರಿಗೆ ಏನು ಪೊಲೀಸ್ ಇಲಾಖೆಯಿಂದ ಏನು ಆದೇಶ ಹೊರಡಿಸಿದ್ದಾರೆ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹೆಲ್ಮೆಟ್ ಕಡ್ಡಾಯ ಅಂತ ಆದೇಶ ಹೊರಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ 2022ರಲ್ಲೂ ಕೂಡ ನಾನು ಹೆಲ್ಮೆಟ್ ವಿತರಣೆಯನ್ನು ಮಾಡಿದ್ದೆ ನಮ್ಮ ಕ್ಷೇತ್ರದ ಜನಕ್ಕೆ. ಈಗಲೂ ಕೂಡ ಕಡ್ಡಾಯ ಆಗೋದ್ರಿಂದ ಎಲ್ರಿಗೂ ಕೂಡ ಒಂದು ಸಿಗಲಿ, ಅವರೆಲ್ಲ ಸುರಕ್ಷಿತವಾಗಿರಲಿ, ಅವರೆಲ್ಲೇ ಒಂದು ಗಾಡೀಲಿ ಪಾಪ, ಏಕೆಂದರೆ ಈ ಭಾಗದಲ್ಲಿ ಕಾರುಗಳು, ಬಸ್ಸುಗಳು ಜಾಸ್ತಿ ಓಡಾಡೋಂಥ ವ್ಯವಸ್ಥೆ ಇಲ್ಲ. ಹಳ್ಳಿಗಳಿಂದ ಹಳ್ಳಿಗಳಿಗೆ ದೂರ ಇದೆ. ಟೌನ್ಗೆ ಬರಬೇಕಾದ್ರೂ ಪ್ರತಿಯೊಬ್ಬರು ಗಾಡಿಯನ್ನು ಉಪಯೋಗಿಸ್ಬೇಕಾಗಿದೆ. ಈಗಿರ್ತಕ್ಕಂಥ ರಸ್ತೆಗಳು ಕಾಂಗ್ರೆಸ್ ಸರ್ಕಾರ ಆ ಗುಣಿಗಳು ಕೂಡ ಮುಚ್ತಾ ಇಲ್ಲ. ಈ ಕ್ಷೇತ್ರದ ಶಾಸಕರು ಕೂಡ ಆ ಕೆಲಸಗಳು ಯಾವುದೂ ಮಾಡ್ತಾ ಇಲ್ಲ. ಮನೆ ಯಾರೋ ಹೇಳ್ತಾ ಇದ್ರಲ್ಲ, ನಾವೆಲ್ಲ ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ, ಅವ್ರಿಗೆ ಅವರೇ ಸರಿಸಾಟಿ, ಅವರೇ ಏನು ಲೋಕನ ಮಾಡ್ಕೋಬೇಕು, ಏನು ಕೆಲಸಗಳು ನಡೀತಾ ಇದೆ, ಯಾವ ರಸ್ತೆ ಆಗಿದೆ ಏನು ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಇವತ್ತು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡೋಕ್ಕೆ ಇಚ್ಛೆ ಪಡ್ತೀನಿ. ತಾವೆಲ್ಲ ಕೂಡ ಸುರಕ್ಷಿತವಾಗಿರಬೇಕು. ತಮ್ಮ ಮನೆಯಲ್ಲಿ ತಮ್ಮ ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ತಂದೆ ತಾಯಿ ಇರ್ಬೋದು, ಅನೇಕರು ತಮಗಾಗಿ ಕಾಯ್ತಾ ಇರ್ತಾರೆ. ನೀವೆಲ್ಲ ಕೂಡ ಹೆಲ್ಮೆಟ್ ತಗೊಂಡೋಗೋದೇ ಅಲ್ಲ, ಅದನ್ನು ದಿನ ಪ್ರತಿದಿನ ಉಪಯೋಗಿಸ್ಕೋಬೇಕು. ನಿಮ್ಮ ಜೀವಕ್ಕೆ ನೀವು ರಕ್ಷಣೆಯಾಗಿರಬೇಕು ಅಂತ ನಾವು ವಾಜಪೇಯಿ ಅವರ ಹುಟ್ಟುಹಬ್ಬದ ದಿನ ಕೊಟ್ಟಿರೋದಕ್ಕೂ ಒಂದು ಸಾರ್ಥಕ ಆಗುತ್ತೆ. ನಮ್ಮ ರಾಜ್ಯದ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರು ನಮ್ಮ ಜಿಲ್ಲಾ ನಾಯಕರುಗಳನ್ನು ಎಲ್ಲ ಇದು ಮುಖಚಿತ್ರವನ್ನು ಹಾಕಿ ನಾನು ಕೊಡ್ತಾ ಇರೋದು. ಇನ್ನು ಯಾವ ಪಾರ್ಟಿ ಇನ್ನೊಬ್ರು ಯಾರು ಹಂಚ್ತಾ ಇದ್ದಾರೆ? BJP ಯಾರು ಅದು ಅವ್ರ ತೀರ್ಮಾನ, ಅವ್ರವ್ರ ಇಷ್ಟ, ಅವ್ರವ್ರ ಇದು, ನಾವೇನು ಮಾಡೋಕ್ಕಾಗಲ್ಲ.
NDA ಮುಖಂಡರು ಅಂತ ಇದು ಮಾಡ್ತಾ ಇದ್ದಾರೆ.
ಒಳ್ಳೇದಕ್ಕೆ ಜನಕ್ಕೆ ಒಳ್ಳೇದಾಗಿದ್ರೆ ಅವರು ಹಂಚ್ಲೆ, ನಾನೇನು ಯಾರೇ ಬಂದ್ರೆ ಇನ್ನೊಬ್ಬನೇ ಬೇಕಿದ್ರೆ ಇನ್ನೂ 4 ಜನ ಬಂದು ಹಂಚ್ಲೆ, ನಾನು ಬೇಡ ಅಂತೀನ. ಆದರೆ ಹಂಚಿರೋದು ಫಸ್ಟ್ 2022ರಲ್ಲೇ ಭಾರತೀಯ ಜನತಾ ಪಕ್ಷದ ಅವತ್ತು ಸಿಂಬಲ್ ಹಾಕಿ ನ್ಯಾಷನಲ್ ಫ್ಲಾಗ್ ಹಾಕಿ ಕೊಟ್ಟಿದ್ದೀವಿ ತಾನೆ. ಇವತ್ತು ಹುಟ್ಟಿದ ವಾಜಪೇಯಿ ಅವರ ಹುಟ್ಟೋದಬ್ಬಕ್ಕೆ ನಾವೆಲ್ಲರಿಗೂ ವಿತರಣೆ ಆಗಬೇಕು. ಏನೋ ನಾವು ರಾಜಕೀಯ ಉದ್ದೇಶದಿಂದ ಮಾಡ್ತಾ ಇಲ್ಲ, ನಾವು ಸಮಾಜ ಸೇವೆ ಮಾಡಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ಅದು ಜಡ್ಜ್ಮೆಂಟ್ಗೆ ಹೋಗಿರೋದು ನಿಜ. ನನ್ನ ಭರವಸೆ ಇದೆ, ನನಗಾಗುತ್ತೆ, ನನಗೆ ಕಾನೂನಲ್ಲಿ ಅವಕಾಶ ಇದೆ ಅಂತ ನಾನು ಒತ್ತೊತ್ತಿ ಹೇಳಿರೋದು ನಿಜ. ಅದು ಜಡ್ಜ್ಮೆಂಟು ಈಗ ನ್ಯಾಯಾಧೀಶರ ಹತ್ರ ಇದೆ. ಅದು ನ್ಯಾಯಾಧೀಶರ ತೀರ್ಮಾನ ಅಂತಿಮ. ಅದು ಒಂದು ತಿಂಗಳೊಳಗೆ ಮಾಡ್ಬೋದು, 2 ತಿಂಗಳೊಳಗೆ ಮಾಡ್ಬೋದು. ನನ್ನ ಅನಿಸಿಕೆ ಇತ್ತು, ಒಂದು ತಿಂಗಳೊಳಗೆ ಮಾಡ್ತಾರೆ ಅಂತ ಅನಿಸಿಕೆ ಇತ್ತು, ನಾನು ಹೇಳಿದ್ದೀನಿ. ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಇನ್ನೊಂದು ತಿಂಗಳಲ್ಲಿ ಅದು ಅನೌನ್ಸ್ ಮಾಡಲೇಬೇಕು. ಯಾವಾಗಿದ್ರೂ ಅನೌನ್ಸ್ ಮಾಡಲೇಬೇಕು ತಾನೇ ಅದು. ನಾನು ಆವತ್ತು ಹೇಳಿದ್ದೀನಿ ನಿಮಗೆ, ನನಗಾಗುತ್ತೆ ಅಂತ ನನಗೆ ಭರವಸೆ ಇದೆ. ಯಾಕೆಂದರೆ ಕಾನೂನಲ್ಲಿ ಅವಕಾಶ ಇದೆ. ಕಾನೂನಲ್ಲಿ ಅವರ ವಿರುದ್ಧ ಯಾವ ರೀತಿ ಅವ್ರು ಏನೇನು ಮಾಡಿದರೆ ಅಪ್ಡೇಟ್ ಪಾಲ್ಸು ಎಲ್ಲ ನಿಮಗೆಲ್ಲ ಮಾಹಿತಿ ಒಂದೊಂದು ಕೂಡ ಹೇಳಿದ್ದೀನಿ. ಮತ್ತು ಈಗೇನು ಕೋರ್ಟಲ್ಲೂ ಕೂಡ ನೀವು ಪ್ರಕರಣ ಓಪನ್ ಮಾಡಿದ್ರೆ ಆನ್ಲೈನಲ್ಲೇ ಅದು ಗೊತ್ತಾಗುತ್ತೆ ಏನೇನಿದೆ ಅಂತ, ಗೊತ್ತಾಗುತ್ತಾ ಇಲ್ವಾ? ಅದರ ಉದ್ದೇಶ ಇಟ್ಕೊಂಡು ದೇಶದಲ್ಲಿ BR Ambedkar ಅವರ ಒಂದು ಸಂವಿಧಾನದಲ್ಲಿ ಅವಕಾಶ ಇದೆ ಅಂತ ನಾನು ಆವತ್ತು ಕೂಡ ಒತ್ತೊತ್ತಿ ಹೇಳಿದ್ದೀನಿ. ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಅವತ್ತು ನಾವು ಕಾರ್ಯಕ್ರಮ ಮಾಡಿದಾಗ ಆ ಒಂದು ಉದ್ದೇಶದಿಂದ ಈ ಕಾನೂನಲ್ಲಿ ಅವಕಾಶ ಇದೆ. ಯಾವುದೇ ಕಾರಣಕ್ಕೂ ಯಾರು ತಪ್ಪು ಮಾಡಿದ್ರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ನನಗೆ ಒಂದು ಅವಕಾಶ ಇದೆ. ಅದು ನ್ಯಾಯಾಧೀಶರ ಮೇಲೆ ಡಿಪೆಂಡ್. ನ್ಯಾಯಾಧೀಶರ ತೀರ್ಮಾನ ಅಂತಿಮ. ಅದು ಏನಾಗುತ್ತೆ ಕಾದು ನೋಡ್ತಾ ಇದ್ದೀನಿ. ಅದ್ರ ಬಗ್ಗೆ ನಾನು ತಲೆ ಕೂಡ ಕೆಡಿಸ್ಕೋತಾ ಇಲ್ಲ. ಈಗ ಆಂಬ್ಯುಲೆನ್ಸ್ನ ನಾನು ಈಗಾಗಲೇ ನಾನು ಕೂಡ ಮತ್ತೆ ಬಿಡಬೇಕು ಅಂತ ಕೂಡ ಅದು ಹೊಸದಾಗಿ ನಾನೇ ಅದು ಆ್ಯಕ್ಚುಲಿ ಏನಾಯಿತು ಅಂದರೆ, ಈಗ ಯಾವುದೋ ಒಂದು ಬಾಡಿಗೆ ಗಾಡಿನ ತಂದು ಬಿಟ್ಟಿದ್ವಿ. ಅದೊಂದು ಸ್ವಲ್ಪ ಗೊಂದಲ ಆಗಿ ಅದು ಹಳೆ ಗಾಡಿ ಕೊಟ್ಬಿಟ್ಟಿದ್ವಿ. ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡಿದ್ವಿ. ಈಗ ಅದನ್ನ ಆಂಬ್ಯುಲೆನ್ಸ್ನ ಮತ್ತೆ ನಾನು ಅದನ್ನು ಬಿಡುಗಡೆ ಮಾಡೋಕ್ಕೆ ಇಷ್ಟದಲ್ಲೇ ಅದು ನಮ್ಮ ತಂದೆಯವರ ಒಂದು ನಿಧನ ಆಗಿದ್ದಾರೆ. ಒಂದು ವರ್ಷ ಆಗಿದೆ ಅವರು ನಮ್ಮ ತಂದೆ ಕಾಲ ಆಗಿ. ನಾನು ಅದ್ರ ಬಗ್ಗೆ ಗಮನಿಸ್ಕೊಂಡಿರಲಿಲ್ಲ. ಈಗ ಅವರ ಒಂದು ನೆನಪಿನ ಒಂದು ಇದರಲ್ಲಿ ನಾನು ಕೂಡ ಆಂಬ್ಯುಲೆನ್ಸ್, ಯಾಕೆಂದರೆ ಅವರು ಹೃದಯಾಘಾತವಾಗಿ ಆಗಿದ್ದು, ನನಗೂ ಕೂಡ ನಾನು ನೋವು ಇರ್ತದೆ, ಎಷ್ಟೋ ಜನಕ್ಕೆ ಇದಾಗ್ತಾದೆ. ಅದಕ್ಕೆ ಒಂದು ತಕ್ಕವಾದ ಒಂದು ಇದನ್ನು ಮಾಡ್ತಾ ಇದ್ದೀನಿ. ಸ್ವಂತಕ್ಕೆ ತಗೊಂಡು ಅದನ್ನೆಲ್ಲ ನೀಟಾಗಿ ಅದನ್ನ ವ್ಯವಸ್ಥಿತವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮಾಡೋಕ್ಕೆ ನನ್ನ ಪ್ರಯತ್ನ ಇದು ಆಲ್ರೆಡಿ ಚಾಲನೆ ತಗೊಂಡಿದ್ದೀನಿ. ಇಷ್ಟರಲ್ಲೇ ಅದನ್ನು ಬಿಡುಗಡೆ ಮಾಡಿ.
టోకెన్ ఇప్పించుకుని పోతాను లేదా పాపమా.
ఇస్తానా టోకన్లు? టోకన్లు ఇస్తాను.